ನಮಸ್ಕಾರ ವೀಕ್ಷಕರೇ, ಹೆತ್ತವರ ಗೋಳು ಕೇಳುವವರು ಯಾರು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚೈತನ್ಯ ಅಂಜನ್. ನೀವು ನೋಡ್ತಿದ್ದೀರಾ PublicTimes Karnataka news. Shivamogga ಜಿಲ್ಲೆಯ ಹೊಸನಗರ ತಾಲೂಕಿನ ಕರಿನ್ಗೊಳ್ಳಿ ಗ್ರಾಮದ ಸುರೇಶ್ ಮತ್ತು ವನಜಾಕ್ಷಿ ಅವರ ಮಗ ಸುಬ್ರಹ್ಮಣ್ಯ ಮೃತಪಟ್ಟಿದ್ದು, ಮೃತ ಬಾಲಕನ ಪೋಷಕರು ಈ ಸಾವು ಸಹಜವಲ್ಲ, ಕೊಲೆ ಎಂದು ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ. ಮೃತ ಬಾಲಕ ಹದಿನಾಲ್ಕು ವರ್ಷದವನಾಗಿದ್ದು, ದೇವರ ಪ್ರಸಾದವನ್ನು ತಮ್ಮ ಹಳೆ ಮನೆಯ ತೋಟಗದ್ದೆಗೆ ಹಾಕಲು ಹೋದಾಗ ಈ ದುರ್ಘಟನೆ ನಡೆದಿದೆ. ಮೃತ ಬಾಲಕನ ಪೋಷಕರು ದೇವರ ಪ್ರಸಾದವನ್ನು ಹಾಕಿ ನೇರವಾಗಿ ಮನೆಗೆ ಬರಬೇಕಾಗಿದ್ದ ಮಗ ಕಾಡು ಪೊದೆಗಳಿಂದ ಕೂಡಿರುವ ಅನಾಧಿಕೃತ ಕೃಷಿ ಹೊಂಡಕ್ಕೆ ಬಿದ್ದು ಸಾವನ್ನಪ್ಪಿರುವುದು ಪೋಷಕರ ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ.
ಈ ಕಡೆಯಿಂದ ಬಂದವನು ಈ ಕಡೆ ಹೋದ ಅಂತ ಹೇಳ್ತಾ ಇದ್ದೀರಾ, ಹೀಗ್ ಹೋಗ್ಬೇಕಾಗಿತ್ತು ಅಂತ. ಇದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು?
ಇಲ್ಲಿ ನಮ್ಮ ಮಗ ಇಲ್ಲಿಂದ ನೋಡಿದ್ರೆ ಈ ಕಡೆಯಿಂದ ಬಂದ್ರೆ ನಮ್ಮ ಮಗ ಇಲ್ಲಿ ಒಂದ್ ನಾನೂರು ಮೀಟರ್ ಆಗ್ಬೋದು ಮನೆಗೆ. ಇಲ್ಲಿ ಬಂದವನು ಅವ್ರು ನಮ್ಮ ಈ ಜಾಗದ ಓನರ್ ಮನೆ ಹತ್ರ ಪಾಪ ಪುಣ್ಯಾತ್ಮರಿಗೆ ಸಿಕ್ಕಿದ್ದಾನೆ, ಬಟ್ ಅವ್ರು ಮಾತಾಡ್ಸಿದ್ದಾರೆ. ಆ ಬಂದವನು ಅವನು ಹೀಗೆ ಹೋಗ್ಬೇಕು, ಈ ದಾರಿಯಲ್ಲಿ ಮನೆಗೆ ಹೋಗ್ಬೇಕು. ಬಟ್ ಇಲ್ಲಿಂದ ಅಲ್ಲಿಗೆ ಹೋಗಿ ಅವನು ಹಾರಿ
ಅಂದ್ರೆ ನೀವು ಹೇಳ್ತಿರೋ ಪ್ರಕಾರ ಈ ದಾರಿ ಇದು ಕಾಡು.
ಈ ಇದು ಕಾಡೊಳಗೆ ಯಾಕೆ ಹೋಗ್ತಾನೆ? ಹೋಗುವಂತ ಪ್ರಶ್ನೆ ಇಲ್ಲ, ಆಯ್ತಾ? ಇದಕ್ಕೆ ಸಂಬಂಧಪಟ್ಟವರು ಈಗ ನಾನು ಕೊಲೆ ಮಾಡ್ಲಿಲ್ಲ ಅಂತ ಹೇಳಿದಾಗ, ನಾವು ಕೊಲೆ ಮಾಡಿದೀವಿ ಅಂತ ಆಪಾದನೆ ಮಾಡಿದಾಗ ಬಂದು ಕೇಳ್ಬೇಕಾಗತ್ತೆ.
ಮನೆಗೆ ನೇರವಾಗಿ ಬರಬೇಕಾಗಿದ್ದ ಮಗ ಕಾಡು ದಾರಿ ಹಿಡಿದು ಮಸಣಕ್ಕೆ ಸೇರಿದ್ದರೆ, ಇಲ್ಲಿ ಪೊಲೀಸರು ಮಳೆ ನೀರು ತುಂಬಿದ ಗುಂಡಿಗೆ ಕಾಲು ಜಾರಿ ಸುಬ್ರಹ್ಮಣ್ಯ ಬಿದ್ದು ಸಾವನ್ನಪ್ಪಿದ್ದಾನೆ ಎಂದು ಹೇಳುತ್ತಿದ್ದಾರೆ. ಒಂದು ವೇಳೆ ಪೊಲೀಸರು ಹೇಳುವುದು ಸತ್ಯವಾಗಿದ್ದರೆ ನೇರವಾಗಿ ಮನೆಗೆ ಬರಬೇಕಾಗಿದ್ದ ಸುಬ್ರಹ್ಮಣ್ಯ ಸುಮಾರು ನೂರರಿಂದ ನೂರ ಐವತ್ತು ಮೀಟರ್ ಕಾಡು ಪ್ರದೇಶಕ್ಕೆ ಹೋಗಿ ಅಲ್ಲಿರುವ ಕೃತಕ ಕೃಷಿ ಹೊಂಡದ ಬೇಲಿಯನ್ನು ದಾಟಿ ಕಾಲು ಜಾರಿ ಬೀಳಲು ಹೇಗೆ ಸಾಧ್ಯ?
ಫುಲ್ ಇತ್ತು, ಫುಲ್ ನೀರು ಹರಿಯೋದನ್ನ ವಿಡಿಯೋಗಳು ಇದೆ ನನ್ನ ಹತ್ರ, ಕೊಡ್ತೀನಿ. ಆ ಸಮಯದಲ್ಲಿ ಅವ್ರು ಹೇಳ್ತಾರೆ, ಪೊಲೀಸ್ನವರು ಏನ್ ಮಾಡಿದ್ದಾರೆ ಇದನ್ನ ಅಂದ್ರೆ, ಎಲ್ಲಿ ಯಾವ ರಾಜಕೀಯ ಒತ್ತಡಕ್ಕೆ ಮಾಡಿದ್ರು ಅಥವಾ ಹಣದಾಸೆಗೆ ಬ ಬಲಿಯಾದ್ರು ಗೊತ್ತಿಲ್ಲ, ಮಳೆಯ ನೀರಿನಿಂದ ತುಂಬಿದ ಹೊಂಡಕ್ಕೆ ಮಗು ಕಾಲು ಜಾರಿ ಬಿದ್ದು ಮೃತಪಟ್ಟಿರುತ್ತಾನೆ ಅಂತ ಕೊಟ್ಟಿದ್ದಾರೆ. ನೋಡಿ ಮೇಡಮ್ ಅವರೇ, ಮಳೆಯ ನೀರಿನಿಂದ ತುಂಬಿದ ನೀರಿನ ಹೊಂಡ ಅಂತ ಪೊಲೀಸ್ ಇಲಾಖೆಯವರು ಕಂಪ್ಲೇಂಟ್ ನಲ್ಲಿ ದಾಖಲು ಮಾಡ್ಕೊಂಡಿದ್ದಾರೆ. ಮಳೆಯ ನೀರಿನಿಂದ ತುಂಬುವ ಹೊಂಡ ಹೇಗಿರ್ಬೇಕು ಅಥವಾ ನ್ಯಾಚುರಲ್ ಕೆರೆ ಹೇಗಿರ್ಬೇಕು ಅಂತ ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಗೊತ್ತಾಗುತ್ತೆ. ಬಟ್ ಇದೇನಾಗಿದೆ ಕೇಳಿದ್ರೆ, ಇವರ ಉದ್ದೇಶಪೂರ್ವಕವಾಗಿ ಇದು ಕೃಷಿ ಹೊಂಡ ಕೂಡ ಅಲ್ಲ, ಕೃಷಿಯ ಅನುದಾನ ಇಲ್ಲ. ಸರ್ವೆ ಸರ್ವೆ ನಂಬರ್ ಒಂದು ಬಾರ್ ಒಂದರಲ್ಲಿ ನಾನು ಎಲ್ಲ ಇಲಾಖೆಯನ್ನ ತಡ್ಕಾಡಿದ್ದೀನಿ, ರೆಕಾರ್ಡ್ ನಲ್ಲಿ ಕೃಷಿ ಹೊಂಡ ಮಂಜೂರಾಗಿದೆಯಾ ಅಂತ ಹೇಳಿ, ಎಲ್ಲೂ ಮಂಜೂರಾತಿ ಇಲ್ಲ.
ಒಂದು ವೇಳೆ ಕಾಲು ಜಾರಿ ಬಿದ್ದಿದ್ದರೆ ಮೈ ಮೇಲೆ ಬಟ್ಟೆ ಇರಬೇಕಿತ್ತು.
ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ ಎಂದುಕೊಂಡರೆ ಆತ್ಮಹತ್ಯೆ ಮಾಡಿಕೊಳ್ಳುವ ವಯಸ್ಸು ಸುಬ್ರಹ್ಮಣ್ಯದಾಗಿರಲಿಲ್ಲ. ಹದ್ನಾಲ್ಕು ವರ್ಷದ ಬಾಲಕನಿಗೆ ಹೇಗೆ ತಾನೇ ಆತ್ಮಹತ್ಯೆ ಮಾಡಿಕೊಳ್ಳುವ ಮನಸ್ಸು ಬರಬೇಕು? ಒಂದು ವೇಳೆ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ ಎಂದುಕೊಂಡರೆ ಮೈ ಮೇಲೆ ಬಟ್ಟೆ ಇರಬೇಕಿತ್ತು ಎಂದು ಮೃತ ಬಾಲಕನ ತಂದೆ ಸುರೇಶ್ ರವರು ತಿಳಿಸಿದ್ದಾರೆ.
ಒಂದು ವೇಳೆ ಕಾಲು ಜಾರಿ ಬಿದ್ದರೆ ನನ್ನ ಮಗನ ದೇಹದ ಮೇಲೆ ಬಟ್ಟೆ ಇರಬೇಕು. ಪೊಲೀಸ್ನವರು ಕೇ ಕಂಪ್ಲೇಂಟ್ ನಲ್ಲಿ ಆ ಥರ ಬರೀತಾರೆ, ಮಳೆಯಿಂದ ತುಂಬಿದ ಕೆರೆಯ ನೀರಿಗೆ ಕಾಲು ಜಾರಿ ಬಿದ್ದು ಮೃತಪಟ್ಟಿರ್ತಾನಂತ. ಒಂದು ವೇಳೆ ಬಿದ್ರೆ ಬಟ್ಟೆ ಇರಬೇಕು, ಬಹಳ ಬೇಡ. ಅವನಾಗಿ ಸುಸೈಡ್ ಮಾಡ್ಕೋತೀನಿ ಅಂತ ಹಾರೋದ್ರು ಬಟ್ಟೆ ಬೀಳ್ಬೇಕು, ಬಟ್ಟೆ ಇರಬೇಕು. ಅದು ಬೇಡ. ಒಂದು ವೇಳೆ ನೀರಿನ ಅನುಭವ ನನ್ನ ಮಗ ಅರ್ಧ ಅಡಿ ನೀರಿಗೆ ಯಾವತ್ತೂ ಇಳಿದಿಲ್ಲ. ಒಂದು ವೇಳೆ ಇಳಿದಿದ್ದಾನೆ ಅಂದರೂ ಸಹ ಅವನು ಐದು ಪಾಯಿಂಟ್ ಎಂಟಿದ್ದ, ನಾನು ಐದು ಪಾಯಿಂಟ್ ಆರು ಇದ್ದೀನಿ. ಐದು ಮುಕ್ಕಾಲು ಅಡಿ ಇರುವ ಹುಡುಗ, ಎಲ್ಲ ಅಂಗಾಂಗಗಳ ವ್ಯವಸ್ಥೆ ಅವನಿಗಿರ್ತದೆ. ಅವನು ಅಂಡರ್ವೇರ್ ತೆಗೀಲಿಕ್ಕೆ ಸಾಧ್ಯವೇ ಇಲ್ಲ. ಅಂಡರ್ವೇರ್ ಕೂಡ ಅವನ ದೇಹದಲ್ಲಿ ಇಲ್ಲ. ಆ ಕ್ಷಣದ ಫೋಟೋಗಳಿದೆ. ಮತ್ತೆ ನಂತರದಲ್ಲಿ ಅವನ ಸೊಂಟದ ದಾರ ಕೂಡ ಇಲ್ಲ. ಒಂದು ಸೊಂಟದ ದಾರನೂ ಬಿಚ್ಚಿಟ್ಟು ಈಜಾಡ್ತಾರ ಮಕ್ಕಳು. ಆ ಸಮಯದಲ್ಲಿ ತುಂಬಿ ಒಂದು ಹತ್ತರಿಂದ ಹನ್ನೆರಡು ಅಡಿ ನೀರಿರುವಂತ ಜಾಗಕ್ಕೆ ಮಕ್ಕಳು ಇಳಿಯೋದವರು ಹೇಗೆ ಇಳೀತಾರೆ? ನೀರಿನ ಅನುಭವ ಇದೆ. ಇದು ನನಗೆ ತಿಳಿದ ಪ್ರಕಾರವಾಗಿ ಈ ಶುಂಠಿ ಬೆಳೆಗಾರರೇ ಕೊಲೆ ಮಾಡಿ ಹಾಕಿದ್ದಾರೆ.
ಈಗ
ಸುಬ್ರಹ್ಮಣ್ಯನ ಪ್ರಕರಣವು ಹಲವಾರು ಸಂಶಯಗಳಿಗೆ ದಾರಿ ಮಾಡಿಕೊಡುತ್ತಿದೆ. ಅನೇಕರು ಸುಬ್ರಹ್ಮಣ್ಯ ಈಜಲು ಹೋಗಿ ಸತ್ತಿರಬಹುದು ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಇಲ್ಲಿ ಗಮನಿಸಬೇಕಾದ ವಿಷಯವೇನೆಂದರೆ, ಮಲೆನಾಡಿನಲ್ಲಿ ಮಳೆಗಾಲದ ಸಂದರ್ಭದಲ್ಲಿ, ಅದು ಮಳೆ ಬರುವ ಸಂದರ್ಭದಲ್ಲಿ ಯಾವ ಮಕ್ಕಳು ತಾನೇ ಈಜಲು ಹೋಗುತ್ತಾರೆ? ಅದರಲ್ಲಿಯೂ ಸುಬ್ರಹ್ಮಣ್ಯನ ತಂದೆ ತಾಯಿ ಹೇಳುವ ಪ್ರಕಾರ ಸುಬ್ರಹ್ಮಣ್ಯನಿಗೆ ಈಜು ಬರುತ್ತಿರಲಿಲ್ಲ. ನೀರಿನಿಂದ ಸುಬ್ರಹ್ಮಣ್ಯನ ಶವವನ್ನು ಮೇಲೆತ್ತುವಾಗ ಮೈಮೇಲೆ ಯಾವುದೇ ರೀತಿಯ ಬಟ್ಟೆ ಕೂಡ ಇರಲಿಲ್ಲ. ಸುಬ್ರಹ್ಮಣ್ಯನ ಶವ ನೀರಿನಲ್ಲಿ ಕೋಡಿಯಾಗಿ ಬಿದ್ದಿತ್ತು. ವೀಕ್ಷಕರೇ, ಎಂಟನೇ ತರಗತಿ ಓದುತ್ತಿರುವ ಸುಬ್ರಹ್ಮಣ್ಯ ಪೂರ್ಣ ನಗ್ನನಾಗಿ ಒಳ ಉಡುಪು ಇಲ್ಲದಂತೆ ಸೊಂಟದ ದಾರವನ್ನು ತೆಗೆದು ಈಜಲು ಸಾಧ್ಯವೇ?
ಅನುಮಾನಾಸ್ಪದ ಸಾವಿದು. ಮಗು ಕೋಡಿ ಮೈಯಲ್ಲಿ ಬಿದ್ದಿದೆ. ನಾವು ನೀರಿಗೆ ನೀರಿಗೆ ಬಿದ್ದಾಗ ನಾವು ಎಷ್ಟು ಬಾಡಿಗಳನ್ನ ನೋಡಿರ್ತೀವಿ. ಆ ಬಾಡಿಗಳು ಒಂದೇ ಮಗ ಕೌಚಿ ಬೀಳ್ತದೆ, ಒಂದೇ ಅಂಗತನ ಬೀಳ್ತದೆ. ಇಲ್ಲ ಒದ್ಕೊಂಡಿದ್ದಿದ್ರೆ ಯಾವ್ದಾದ್ರು ಒಂದು ಆಕ್ಷನ್ ಇದು ಪೊಸಿಷನ್ ಅಲ್ಲಿ ಇರ್ತದೆ. ಬಟ್ ಈ ಮಗು ತಗೊಂಡೋಗಿ ಯಾರೋ ನೀರೊಳಗೆ ಮಲಗಿಸ್ತಾ ಆಗಿದೆ. ಇದ್ರಲ್ಲಿ ಏನೋ ಒಂದು ಕೃತ್ಯ ಇದೆ. ಅವನ ಮೈ ಮೇಲೆ ಯಾವುದೇ ತರದ ಬಟ್ಟೆ ಇಲ್ಲ. ಒಂದು ವೇಳೆ ನೀರಿನ ಅನುಭವ ನನ್ನ ಮಗ ಅರ್ಧ ಅಡಿ ನೀರಿಗೆ ಯಾವತ್ತೂ ಇಳಿದಿಲ್ಲ. ಒಂದು ವೇಳೆ ಇಳಿದಿದ್ದಾನೆ ಅಂದರೂ ಸಹ ಅವನು ಐದು ಪಾಯಿಂಟ್ ಎಂಟಿದ್ದ, ನಾನು ಐದು ಪಾಯಿಂಟ್ ಆರು ಇದ್ದೀನಿ. ಐದು ಮುಕ್ಕಾಲು ಅಡಿ ಇರುವ ಹುಡುಗ, ಎಲ್ಲ ಅಂಗಾಂಗಗಳ ವ್ಯವಸ್ಥೆ ಅವನಿಗಿರ್ತದೆ. ಅವನು ಅಂಡರ್ವೇರ್ ತೆಗೀಲಿಕ್ಕೆ ಸಾಧ್ಯವೇ ಇಲ್ಲ. ಅಂಡರ್ವೇರ್ ಕೂಡ ಅವನ ದೇಹದಲ್ಲಿ ಇಲ್ಲ. ಆ ಕ್ಷಣದ ಫೋಟೋಗಳಿದೆ. ಮತ್ತೆ ನಂತರದಲ್ಲಿ ಅವನ ಸೊಂಟದ ದಾರ ಕೂಡ ಇಲ್ಲ. ಒಂದು ಸೊಂಟದ ದಾರನೂ ಬಿಚ್ಚಿಟ್ಟು ಈಜಾಡ್ತಾರ ಮಕ್ಕಳು.
ಆ ಸಮಯದಲ್ಲಿ ತುಂಬಿ ಒಂದು ಹತ್ತರಿಂದ ಹನ್ನೆರಡು ಅಡಿ ನೀರಿರುವಂತ ಜಾಗಕ್ಕೆ ಮಕ್ಕಳು ಇಳಿಯೋದವರು ಹೇಗೆ ಇಳೀತಾರೆ? ನೀರಿನ ಅನುಭವ ಇಲ್ಲದೆ. ಇದು ನನಗೆ ತಿಳಿದ ಪ್ರಕಾರವಾಗಿ ಈ ಶುಂಠಿ ಬೆಳೆಗಾರರೇ ಕೊಲೆ ಮಾಡಿ ಹಾಕಿದ್ದಾರೆ.
ವೀಕ್ಷಕರೇ, ಇನ್ನೇನು ಮುಂದಿನ ದಿನಗಳಲ್ಲಿ ಭಾಗ ಎರಡು ಬರಲಿದ್ದು, ಅದರಲ್ಲಿ ಮಗನನ್ನು ಕಳೆದುಕೊಂಡ ದಂಪತಿಗಳ ನೋವಿನ ಕತೆ, ಪೊಲೀಸ್ ಅಧಿಕಾರಿಗಳಿಂದ ಆದ ಅನ್ಯಾಯ, ಪಂಚನಾಮೆಯ ಜಾಗವನ್ನು ಬದಲಾಯಿಸಿದ ಬಗ್ಗೆ, ಕೊಲೆಗಾರರ ಬಗ್ಗೆ ಮತ್ತು ಹೊಸನಗರ ಪೊಲೀಸ್ ಠಾಣೆಯಲ್ಲಿ ಮಗನನ್ನು ಕಳೆದುಕೊಂಡ ದಂಪತಿಗಳನ್ನು ತುಚ್ಛವಾಗಿ ನಡೆಸಿಕೊಂಡಿದ್ದರ ಬಗ್ಗೆ ಎಂಜಿ ಸುರೇಶ್ ಅವರು ಬಿಡಿಬಿಡಿಯಾಗಿ ವಿವರಿಸಿದ್ದಾರೆ. ಆದಷ್ಟು ಬೇಗ ಭಾಗ ಎರಡು ನಿಮ್ಮ ಮುಂದೆ ಬರಲಿದೆ.